ಜಗತ್ತಿನಾದ್ಯಂತ ಎಂಟು ಲಕ್ಷಕ್ಕೂ ಹೆಚ್ಚು ಜಲಾಶಯಗಳಿವೆ, ಅಂದ್ರೆ ಡ್ಯಾಮ್ಗಳಿವೆ. ಭಾರತದಲ್ಲಿ ಇರೋ ಡ್ಯಾಮ್ಗಳ ಸಂಖ್ಯೆ ಏಳು ಸಾವಿರದ ಇನ್ನೂರ ಹದಿನಾರು. ಹರಿಯುವ ನದಿಗೆ ಅಡ್ಡಲಾಗಿ ಅಣೆಕಟ್ಟುಗಳನ್ನು ನಿರ್ಮಿಸಿ ನೀರನ್ನ ಸಂಗ್ರಹಿಸಲಾಗುತ್ತೆ. ಹಾಗೆ ಸಂಗ್ರಹಿಸೋ ನೀರನ್ನ ಕುಡಿಯೋದಕ್ಕೆ, ಕೃಷಿಗೆ, ವಿದ್ಯುತ್ ಉತ್ಪಾದನೆಗೆ ಮತ್ತು ಉದ್ಯಮಗಳ ಕಾರ್ಯನಿರ್ವಹಣೆಗೆ ಬಳಸಿಕೊಳ್ಳಲಾಗುತ್ತೆ. ಜಲಾಶಯಗಳಲ್ಲಿ ಟಿಎಂಸಿ ಅಡಿಯ ಲೆಕ್ಕದಲ್ಲಿ ನೀರನ್ನ ಸಂಗ್ರಹಿಸಲಾಗುತ್ತೆ. ಜಗತ್ತಿನಲ್ಲಿರೋ ಎಂಟು ಲಕ್ಷ ಡ್ಯಾಮ್ಗಳಲ್ಲಿ ಅತಿ ಹೆಚ್ಚು ನೀರು ಸಂಗ್ರಹಿಸೋ ಸಾಮರ್ಥ್ಯ ಇರೋ ಡ್ಯಾಮ್ ಯಾವುದು ಗೊತ್ತಾ? ಆಫ್ರಿಕಾ ಖಂಡದ ಜಿಂಬಾಬ್ವೆ ಮತ್ತು ಜಾಂಬಿಯಾ ದೇಶದ ಗಡಿಯಲ್ಲಿರೋ ಕರೀಬಾ ಡ್ಯಾಂ. ಈ ಡ್ಯಾಮ್ ಆರು ಸಾವಿರದ ಐದುನೂರ ಮೂವತ್ತು ಟಿಎಂಸಿಯಷ್ಟು ನೀರು ಸಂಗ್ರಹಿಸುವ ಸಾಮರ್ಥ್ಯ ಹೊಂದಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರನ್ನ ಸಂಗ್ರಹಿಸೋ ಸಾಮರ್ಥ್ಯವಿರೋ ಮತ್ತೊಂದು ಜಲಾಶಯ ಈ ಜಗತ್ತಿನಲ್ಲಿ ಇಲ್ಲ. ಒಂದೇ ಡ್ಯಾಂನಲ್ಲಿ ಆರು ಸಾವಿರದ ಐದುನೂರ ಮೂವತ್ತು ಟಿಎಂಸಿಯಷ್ಟು ನೀರು ಸಂಗ್ರಹಿಸಬಹುದು ಅಂದ್ರೆ ಅದೆಷ್ಟು ದೊಡ್ಡ ಜಲಾಶಯ ಆಗಿರಬಹುದು ನೋಡಿ. ನಮ್ಮ ಕೆ ಆರ್ ಎಸ್ ನಂತ ನೂರ ಮೂವತ್ಮೂರು ಡ್ಯಾಮ್ ಒಟ್ಟಾಗಿ ಸೇರಿದ್ರೆ ಅದು ಕರೀಬಾ ಡ್ಯಾಂಗೆ ಸಮ. ನಮ್ಮ ತುಂಗಭದ್ರಾ ಡ್ಯಾಂನಂತ ಅರವತ್ತು ಜಲಾಶಯಗಳು ಒಟ್ಟಾದ್ರೆ ಅದು ಕರೀಬಾ ಡ್ಯಾಂಗೆ ಸಮ. ಭಾರತದಲ್ಲಿ ನೀರು ಸಂಗ್ರಹಣಾ ಸಾಮರ್ಥ್ಯದಲ್ಲಿ ಅತಿ ದೊಡ್ಡ ಜಲಾಶಯ ಅಂದ್ರೆ ಅದು ಇಂದಿರಾ ಸಾಗರ ಜಲಾಶಯ. ಮಧ್ಯಪ್ರದೇಶದಲ್ಲಿರೋ ಈ ಡ್ಯಾಂನಲ್ಲಿ ನಾನ್ನೂರ ಮೂವತ್ತೆರಡು ಟಿಎಂಸಿ ನೀರು ಸಂಗ್ರಹಿಸಬಹುದು. ಇಂದಿರಾ ಸಾಗರದಂತ ಹದಿನೈದು ಡ್ಯಾಮ್ ಸೇರಿದರೆ ಅದು ಆಫ್ರಿಕಾದ ಎರಡು ದೇಶಗಳಲ್ಲಿ ಹರಡಿಕೊಂಡಿರೋ ಕರೀಬಾ ಡ್ಯಾಂಗೆ ಸಮವಾಗುತ್ತೆ. ಜಾಂಬೆಜಿ ನದಿ ಆಫ್ರಿಕಾ ಖಂಡದ ಆರು ದೇಶಗಳಲ್ಲಿ ಹರಿದು ಹಿಂದೂ ಮಹಾಸಾಗರ ಸೇರುವ ಜಾಂಬೆಸಿ ನದಿಗೆ ಜಿಂಬಾಬ್ವೆ ಮತ್ತು ಜಾಂಬಿಯಾ ಗಡಿಯಲ್ಲಿ ಕರೀಬಾ ಜಲಾಶಯ ನಿರ್ಮಿಸಲಾಗಿದೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಈ ಡ್ಯಾಂನ ನಿರ್ಮಾಣ ಕಾರ್ಯ ಆರಂಭವಾಗಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪೂರ್ಣವಾಯಿತು. ಆಫ್ರಿಕಾ ದೇಶಗಳನ್ನ ಬ್ರಿಟಿಷರು ಆಳುತ್ತಿದ್ದಾಗ ಈ ಡ್ಯಾಂ ನಿರ್ಮಿಸಲಾಯಿತು. ಡ್ಯಾಂನ ಎತ್ತರ ನೂರ ಇಪ್ಪತ್ತೆಂಟು ಮೀಟರ್ ಇದ್ರೆ ಉದ್ದ ಐದು ನೂರ ಎಪ್ಪತ್ತೊಂಬತ್ತು ಮೀಟರ್ ಇದೆ. ಆಗ ಈ ಜಲಾಶಯ ನಿರ್ಮಾಣಕ್ಕೆ ಖರ್ಚಾಗಿದ್ದು ನಾನ್ನೂರ ಎಂಬತ್ತು ಮಿಲಿಯನ್ ಡಾಲರ್. ಅವತ್ತಿಗೆ ಭಾರತದ ರೂಪಾಯಿ ಲೆಕ್ಕದಲ್ಲಿ ಈ ಡ್ಯಾಂ ನಿರ್ಮಾಣಕ್ಕೆ ಖರ್ಚಾಗಿದ್ದು ಇನ್ನೂರ ಎಂಬತ್ತು ಕೋಟಿ. ಈ ಡ್ಯಾಂನ ಅಣೆಕಟ್ಟೆಯ ಎತ್ತರ ಮತ್ತು ಉದ್ದ ಅಷ್ಟೇನೂ ದೊಡ್ಡದಲ್ಲ, ಆದರೆ ಸುತ್ತಲೂ ಕಣಿವೆ ಪ್ರದೇಶವಾಗಿರೋದ್ರಿಂದ ಇಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ನೀರು ಸಂಗ್ರಹವಾಗುತ್ತೆ. ಐದು ಸಾವಿರದ ನಾನೂರು ಚದುರ ಕಿಲೋಮೀಟರ್ ವಿಸ್ತೀರ್ಣವಾದ ಪ್ರದೇಶದಲ್ಲಿ ನೀರು ಸಂಗ್ರಹವಾಗುತ್ತೆ. ಅಣೆಕಟ್ಟೆಯಿಂದ ಇನ್ನೂರ ಎಂಬತ್ತು ಕಿಲೋಮೀಟರ್ ದೂರದವರೆಗೂ ಈ ಡ್ಯಾಂನ ನೀರು ನಿಲ್ಲುತ್ತೆ. ಅಂದ್ರೆ ಈ ಡ್ಯಾಂನ ಹಿನ್ನೀರು ಇನ್ನೂರ ಎಂಬತ್ತು ಕಿಲೋಮೀಟರ್ ದೂರ ಇದೆ. ಈ ಡ್ಯಾಂನಲ್ಲಿ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಘಟಕವೂ ಇದೆ. ಆಫ್ರಿಕಾ ದೇಶಗಳಲ್ಲಿ ಗಣಿಗಾರಿಕೆ ಮಾಡಲು ಬೇಕಾಗಿದ್ದ ವಿದ್ಯುತ್ ಉತ್ಪಾದನೆ ಮಾಡಲು ಬ್ರಿಟಿಷರು ಈ ಡ್ಯಾಂ ನಿರ್ಮಾಣ ಮಾಡಿದ್ದರು. ಈ ಜಲಾಶಯದ ನಿರ್ಮಾಣದ ವೇಳೆ ಎಂಬತ್ತಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ಈ ಜಲಾಶಯದ ನಿರ್ಮಾಣದಿಂದ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಟೋಂಗಾ ಬುಡಕಟ್ಟು ಜನ ನಿರಾಶ್ರಿತರಾದರು. ಲಕ್ಷಾಂತರ ಪ್ರಾಣಿ ಪಕ್ಷಿಗಳಿಗೆ ನೆಲೆಯೇ ಇಲ್ಲದಾಯಿತು. ಲಾಭ ಮಾಡಿಕೊಳ್ಳುವುದೇ ಬ್ರಿಟಿಷರ ಮೂಲ ಉದ್ದೇಶ ಆಗಿದ್ರಿಂದಾಗಿ ಪ್ರಕೃತಿ ಮೇಲೆ ಆಗುವ ದುಷ್ಪರಿಣಾಮದ ಬಗ್ಗೆ ಅವರು ಯೋಚಿಸಲಿಲ್ಲ. ಲಕ್ಷಾಂತರ ಹೆಕ್ಟೇರ್ನಷ್ಟು ಕಾಡು ಈ ಜಲಾಶಯದ ಕಾರಣದಿಂದ ನೀರಿನಲ್ಲಿ ಮುಳುಗಿ ಹೋಗಿದೆ. ಈ ಬೃಹತ್ ಡ್ಯಾಂನ ನಿರ್ವಹಣೆ ಮತ್ತು ಆಡಳಿತದ ಅಧಿಕಾರ zambezi river authority ನೋಡಿಕೊಳ್ಳುತ್ತೆ. ಜಿಂಬಾಬ್ವೆ ಮತ್ತು ಜಾಂಬಿಯಾ ಎರಡೂ ದೇಶಗಳಿಗೆ ಈ ಡ್ಯಾಂನ ಮೇಲೆ ಸಮಾನ ಅಧಿಕಾರ ಇದೆ. ಈ ಡ್ಯಾಂನಲ್ಲಿ ಸಂಗ್ರಹವಾಗುವ ನೀರು ಮತ್ತು ಉತ್ಪಾದನೆಯಾಗುವ ವಿದ್ಯುತ್ತನ್ನ ಎರಡೂ ದೇಶಗಳು ಸಮಾನವಾಗಿ ಹಂಚಿಕೊಳ್ಳುತ್ತವೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ನಿರ್ಮಾಣವಾದ ಈ ಡ್ಯಾಂ ಕೊನೆಯದಾಗಿ ತುಂಬಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ. ಮಳೆಯಾಗದ ಕಾರಣಕ್ಕೆ ನೀರಿನ ಸಂಗ್ರಹ ಇಲ್ಲದಿರೋದ್ರಿಂದ ಎರಡು ಸಾವಿರದ ಹದಿನಾಲ್ಕರ ನಂತರ ಈ ಡ್ಯಾಂನ ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡಿಯೇ ಇಲ್ಲ. ಅರವತ್ತೈದು ವರ್ಷಗಳ ಹಿಂದೆ ನಿರ್ಮಾಣವಾದ ಈ ಡ್ಯಾಂ ಈಗ ಅಪಾಯಕಾರಿ ಸ್ಥಿತಿಯಲ್ಲಿದೆ. ನಿರ್ಮಾಣದ ಸಂದರ್ಭದಲ್ಲಿ ಕಟ್ಟಲಾಗಿರೋ ಅಣೆಕಟ್ಟೆಯ ಅಡಿಪಾಯ ಸವೆದು ಹೋಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಬಗ್ಗೆ ವರದಿ ಸಿದ್ಧಪಡಿಸಿದ್ದ zambezi river authority ಆದಷ್ಟು ಬೇಗ ರಿಪೇರಿ ಕಾರ್ಯ ಆಗಬೇಕು ಎಂದಿತ್ತು. ಎರಡು ಸಾವಿರದ ಹದಿನೈದರಲ್ಲಿ South Africa risk management company ಈ ಅಣೆಕಟ್ಟೆಯ ಸಮೀಕ್ಷೆ ನಡೆಸಿ ತುರ್ತಾಗಿ ಅಣೆಕಟ್ಟೆ ರಿಪೇರಿ ಆಗದಿದ್ರೆ ವಿನಾಶಕಾರಿ ಅಪಾಯ ಆಗುತ್ತೆ ಎಂದಿತ್ತು. ಈ ಜಲಾಶಯಕ್ಕೆ ಸಮಸ್ಯೆ ಏನಾದರೂ ಆದರೆ ಅಣೆಕಟ್ಟೆ ಕೆಳಭಾಗದಲ್ಲಿರೋ ಮೂವತ್ತೈದು ಲಕ್ಷ ಜನ ಅಪಾಯ ಎದುರಿಸಲಿದ್ದಾರೆ. ಈ ಅಣೆಕಟ್ಟೆಯ ರಿಪೇರಿ ಕೆಲಸಕ್ಕೆ ನೂರಾರು ಬಿಲಿಯನ್ ಡಾಲರ್ ಹಣ ಅಗತ್ಯ ಇದೆ. ಸಾಲದ ಸುಳಿಯಲ್ಲಿ ಸಿಲುಕಿರೋ ಜಿಂಬಾಬ್ವೆ ಮತ್ತು ಜಾಂಬಿಯಾ ದೇಶಗಳಿಗೆ ಇಷ್ಟು ದೊಡ್ಡ ಮಟ್ಟದ ಹಣ ಖರ್ಚು ಮಾಡೋ ಶಕ್ತಿ ಇಲ್ಲ. ಹೀಗಾಗಿ ಡ್ಯಾಂ ಸುತ್ತಮುತ್ತಲಿನ ಜನ ಅಪಾಯದ ನೆರಳಲ್ಲೇ ಬದುಕುತ್ತಿದ್ದಾರೆ.